ಶ್ರೀ ಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ವಿಶೇಷವಾದಂತಹ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ದಿನಾಂಕ 21-11-2024ರಂದು ವಿಶೇಷವಾಗಿ ಗುರು ಪುಷ್ಯಾಮೃತ ಯೋಗ ಬಂದಿದೆ. ಅದರಲ್ಲೂ ಗುರುವಾರದ ದಿನ ಪುಷ್ಯಾಮೃತ ಯೋಗ ಬಂದರೆ ಅದನ್ನು ಗುರು ಪುಷ್ಯಾಮೃತ ಯೋಗ ಅಂತ ಹೇಳಿ ಕರೆಯಲಾಗುತ್ತೆ. ಈ ಗುರುಪುಷ್ಯಾಮೃತ ಯೋಗದ ದಿನ ರಾಯರನ್ನು ನಾವು ಸ್ಮರಣೆ ಮಾಡೋದ್ರಿಂದ, ರಾಯರ ಸೇವೆಗಳನ್ನು ಮಾಡೋದ್ರಿಂದ, ರಾಯರ ಸ್ತೋತ್ರಗಳನ್ನು ಪಾರಾಯಣ ಮಾಡೋದ್ರಿಂದ ನಮಗೆ ರಾಯರ ಅನುಗ್ರಹ ಬೇಗನೆ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರಾಯರ ಅನುಗ್ರಹದಿಂದ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ನಾವು ಅಂದಿನ ದಿನ ಕೈಗೊಳ್ಳೋದ್ರಿಂದ ರಾಯರ ಅನುಗ್ರಹ ದೊರಕುತ್ತೆ. ಹಾಗೆ ಸೂರ್ಯೋದಯದಿಂದ ಮಧ್ಯಾಹ್ನ 3:30ರವರೆಗೆ ಈ ಗುರುಪುಷ್ಯಾಮೃತ ಯೋಗ ಅನ್ನೋದು ಇದೆ ಸ್ನೇಹಿತರೆ. ಈ ದಿನ ರಾಯರ ಸೇವೆಗಳನ್ನು ಮಾಡೋದ್ರಿಂದ ರಾಯರ ಅನುಗ್ರಹ ಸಿಗುತ್ತೆ. ಹಾಗೆ ಯಾವ ಯಾವ ಸೇವೆಗಳನ್ನು ಮಾಡ್ಬೋದು ಅಂತ ಹೇಳಿದ್ರೆ ಸ್ನೇಹಿತರೆ, ಯಾರು ಮೊದಲನೆಯ ಬಾರಿಗೆ ರಾಯರ ಬಳಿ ತುಪ್ಪದ ದೀಪವನ್ನು ಹಚ್ಚುತ್ತಿರ್ತೀರಾ ಅಂತಹವರಿಗೆ ಈ ದಿನ ರಾಯರ ಒಂದು ಮಠಗಳಲ್ಲಿರ್ಬೋದು ಅಥವಾ ಮನೆಯಲ್ಲೇ ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚೋದಿರ್ಬೋದು, ನೀವು ಪ್ರಾರಂಭಿಸಬಹುದು. ಹಾಗೆ ರಾಯರಿಗೆ ನಾವು ರಾಯರ ಬಗ್ಗೆ ಏನೂ ತಿಳ್ಕೊಂಡಿಲ್ಲ, ನಾವು ರಾಯರ ಪೂಜೆಯನ್ನು ಮಾಡಬೇಕು, ಆದರೆ ನಮಗೆ ಬರೋದಿಲ್ಲ ಅನ್ನೋರು ಈ ದಿನ ಗುರು ಪುಷ್ಯಾಮೃತ ಯೋಗ ಬಂದಿದೆ. ಈ ದಿನ ನೀವು ರಾಯರನ್ನು ಸ್ಮರಿಸಿ ನೀವು ರಾಯರಿಗೆ ಒಂದು ತುಳಸಿ ದಳವನ್ನು ಇಟ್ಟು ಒಂದು ತುಪ್ಪದ ದೀಪವನ್ನು ಹಚ್ಚಿದ್ರೂ ಸಾಕು, ರಾಯರ ಅನುಗ್ರಹ ಸಿದ್ಧಿಸುತ್ತೆ. ಹಾಗೆ ಈ ದಿನ ನೀವು ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಕೈಗೊಂಡರೂ ರಾಯರ ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನಕ್ಕೆ ಅನಾರೋಗ್ಯದಿಂದ ಬಳಲ್ತಾ ಇರ್ತೀರಾ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳಾಗ್ತಾ ಇರುತ್ತೆ. ಹಾಗೆ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ತುಂಬಾ ಕಠಿಣವಾದಂತಹ ದಿನಗಳನ್ನು ನೋಡಬೇಕಾಗಿರುತ್ತೆ. ಎಷ್ಟೋ ಜನಕ್ಕೆ ನೆಮ್ಮದಿ ಇರೋದಿಲ್ಲ, ಮನೆಯಲ್ಲಿ ಕಿರಿಕಿರಿ ಆಗಿರ್ಬೋದು, ಜಗಳ ಆಗಿರಬಹುದು, ಎಷ್ಟೋ ಕಷ್ಟಗಳಿಂದ ಏನು ಅಂದರೆ ತಡ್ಕೊಳ್ಳೋಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಗಳು ಬರ್ತಾ ಇರುತ್ತೆ. ಅಂತಹ ಎಂತಹ ಸಮಸ್ಯೆಗಳಿದ್ರೂ ಸರಿ, ಎಂತಹ ಕಷ್ಟಗಳಿದ್ರೂ ಸರಿ ಸ್ನೇಹಿತರೆ, ಈ ಒಂದು ಗುರುಪುಷ್ಯಾಮೃತ ಯೋಗದ ದಿನ ರಾಯರಿಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆದಷ್ಟು ನೀವು ಸ್ವಚ್ಛರಾಗಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ, ಮನೆಯಲ್ಲೇ ಆಗಿರ್ಬೋದು, ರಾಯರ ಮಠದಲ್ಲೇ ಆಗಿರಬಹುದು, ನೀವು ರಾಯರ ಸೇವೆಯನ್ನು ಮಾಡೋದ್ರಿಂದ ನಿಮಗೆ ರಾಯರ ಅನುಗ್ರಹ ಅನ್ನೋದು ಖಂಡಿತವಾಗೂ ದೊರಕುತ್ತೆ. ಏಕೆಂದರೆ ಗುರುಪುಷ್ಯಾಮೃತ ಯೋಗ ಅಂದ್ರೇ ಹಾಗೆ, ಗುರುವಾರದ ದಿನ ನಾವು ರಾಯರನ್ನು ಹೇಗೆ ಸ್ಮರಿಸ್ತೀವೋ ಹಾಗೆ ಗುರುಪುಷ್ಯಾಮೃತದ ದಿನ ನೀವು, ಅದು ಗುರುವಾರನೇ ಬಂದಿದೆ, ಆದ್ದರಿಂದ ಗುರುಪುಷ್ಯಾಮೃತ ಯೋಗ ತುಂಬಾ ಶಕ್ತಿಯುತವಾಗಿರುತ್ತೆ. ಈ ದಿನ ನಾವು ರಾಯರಿಗೆ ಒಂದು ತುಳಸಿ ದಳವನ್ನು ಕೊಟ್ಟು ಕೈ ಮುಗಿದ್ರೂ ಸಾಕು, ರಾಯರ ಅನುಗ್ರಹ ಸಿದ್ಧಿಸುತ್ತೆ. ಹಾಗೆ ಈ ದಿನ ಯಾರ್ಯಾರು ರಾಯರ ಅಷ್ಟಾಕ್ಷರ ಮಂತ್ರ ಇರ್ಬೋದು, ಪೂರ್ಣಬೋಧ ಸ್ತೋತ್ರ ಇರ್ಬೋದು, ರಾಯರ ಯಾವುದೇ ಸ್ತೋತ್ರಗಳನ್ನು ಪಾರಾಯಣ ಮಾಡಿದ್ರೂ ರಾಯರ ಅನುಗ್ರಹ ಅನ್ನೋದು ಅತ್ಯಂತ ಶುಭದಾಯಕವಾಗಿ ದೊರೆಯುತ್ತೆ. ಹಾಗೆ ನಿಮ್ಮ ಕಷ್ಟಗಳು ಯಾವ ರೀತಿ ಕರಗುತ್ತೆ ಅಂದರೆ ಕರ್ಪೂರದ ರೀತಿ ಕರಗುತ್ತೆ. ಈ ದಿನ ರಾಯರಿಗೆ ನೀವು ಬೇಗನೆ ಎದ್ದು ಶುಚಿಭೂತರಾಗಿ ಮನೆಯನ್ನೆಲ್ಲ ಸ್ವಚ್ಛವನ್ನು ಮಾಡಿಕೊಂಡು ನೀವು ಯಾವ ರೀತಿ ನಿಮ್ಮ ಶಕ್ತಿಯನುಸಾರ ರಾಯರಿಗೆ ಪೂಜೆ ಮಾಡಬೇಕು ಅಂದ್ಕೊಳ್ತೀರೋ ಆ ರೀತಿ ಪೂಜೆ ಮಾಡಿ ನೈವೇದ್ಯವನ್ನು ಇಡಿ. ಹಾಗೆ ತುಪ್ಪದ ದೀಪವನ್ನು ಹಚ್ಚಿ. ತುಪ್ಪದ ದೀಪ ಯಾವ ರೀತಿ ಹುರಿದು ಕರಗುತ್ತೋ ಅದೇ ರೀತಿ ನಿಮ್ಮ ಮನೆಯಲ್ಲಿನ ಯಾವುದೇ ರೀತಿಯ ಕಷ್ಟ ಇರ್ಬೋದು ಆ ರೀತಿ ಕರಗುತ್ತೆ. ಹಾಗೆ ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದೀರೋ ಅವರು ಈ ದಿನ ರಾಯರ ಮೃತ್ತಿಕೆ ಪ್ರಸಾದ ಏನಿದೆ ಅದನ್ನು ರಾಯರ ಪೂಜೆ ಆದ ನಂತರ ಸ್ವಲ್ಪವನ್ನು ತೆಗೆದುಕೊಂಡು ನೀರಿನಲ್ಲಿ ಬೆರೆಸಿ ನೀವು ಕುಡೀರಿ. ಅದೆಂತಹ ಕಾಯಿಲೆ ಆಗಿದ್ರೂ ಸರಿ ರಾಯರ ಅನುಗ್ರಹ ಆ ಮೃತಿಕಾ ಪ್ರಸಾದದೊಂದಿಗೆ ನಿಮ್ಮ ದೇಹದೊಳಗೆ ಸೇರುತ್ತೆ. ಹಾಗೆ ರಾಯರು ಎಂತಹ ಕಠಿಣವಾದಂತಹ ಕಾಯಿಲೆ ಆದರೂ ಸರಿ ವಾಸಿ ಮಾಡ್ತಾರೆ. ರಾಯರು ನಮ್ಮ ಭವರೋಗ ವೈದ್ಯರು ಅಂತಲೇ ಹೇಳಿ ಕರಿಬಹುದು. ನಮ್ಮ ರಾಯರನ್ನು ಬಿಟ್ಟರೆ ನಮಗಿನ್ಯಾರು ಗತಿ ಅಲ್ವಾ? ನಮ್ಮ ರಾಯರಿದ್ದರೆ ಸಾಕು, ಬೇರೆ ಇನ್ನೇನು ಬೇಡ ಅನ್ನುವಂತಹ ದಿನಗಳು ಈಗ ಜನರಲ್ಲಿ ತುಂಬಾ ಇದಾಗಿದೆ. ಹಾಗೆ ಸ್ನೇಹಿತರೆ, ಈ ಗುರುಪುಷ್ಯ ಯೋಗದ ದಿನ ನೀವು ಏನು ಮಾಡಬೇಕು ಅಂದರೆ ತುಂಬಾ ಸ್ಥಿರವಾಗಿ ನೀವು ರಾಯರನ್ನು ನಂಬಬೇಕಾಗುತ್ತೆ. ಈ ದಿನ ಅತ್ಯಂತ ಶುಭದಾಯಕ ಫಲಗಳನ್ನು ನೀಡುತ್ತೆ. ನಾವು ಯಾವ ಸೇವೆಯನ್ನು ಮಾಡಿದ್ರೂ ಸರಿ, ಮಾಡದೇ ಇದ್ದರೂ ಸರಿ, ರಾಯರಿಗೆ ಈ ದಿನ ಕೈ ಮುಗಿದ್ರೆ ಸಾಕು. ರಾಘವೇಂದ್ರ ಸ್ವಾಮಿಗಳು ಯಾರ ಬಳಿ ಯಾವ್ಯಾವ ಸೇವೆಯನ್ನು ತಗೊಳ್ಬೇಕು ಅಂತ ಅವರೇ ಅಂದ್ಕೊಂಡ್ಬಿಟ್ಟಿರ್ತಾರೆ. ರಾಯರು ಯಾರಿಗೆ ಅನುಗ್ರಹ ಮಾಡಿ ಸೇವೆಯನ್ನು ಪಡೆದುಕೊಳ್ತಾರೋ ಅವರೇ ಪುಣ್ಯಾತ್ಮರು ಅಂತಲೇ ಹೇಳಬಹುದು. ಏಕೆಂದರೆ ನಾವು ಸುಮ್ಮನೆ ಸುಮ್ಮನೆ ರಾಯರಿಗೆ ಸೇವೆಯನ್ನು ಮಾಡೋದಕ್ಕಾಗೋದಿಲ್ಲ. ಅವರ ಒಂದು ಅನುಗ್ರಹ ನಮಗೆ ಪಡ್ಕೊಳ್ಬೇಕು ಅಂದರೆ ಅವರ ಆಜ್ಞೆ ಇರಬೇಕು. ನಾವು ಅವ್ರಿಗೆ ಯಾವ ಸೇವೆಯನ್ನು ಮಾಡಬೇಕು ಅಂದ್ರೂ ರಾಯರು ನಮಗೆ ಮೊದಲೇ ಆಜ್ಞೆಯನ್ನು ಮಾಡಿರ್ತಾರೆ, ನೀನು ಇಂಥ ದಿನ ನನಗೆ ನೀನು ಸೇವೆಯನ್ನು ಮಾಡುವಂತ. ಆದರೆ ಅದು ನಮಗೆ ಅನುಭವಕ್ಕೆ ಬಂದಾಗಲೇ ಗೊತ್ತಾಗೋದು. ನಾವು ಮೊದಲಿಗೆ ರಾಯರನ್ನು ನಂಬಬೇಕು. ನಂಬಿಕೆಯೇ ನಮಗೆ ರಾಯರಾಗಿ ನಮ್ಮ ಮುಂದೆ ಇರ್ತಾರೆ. ಹಾಗೆ ರಾಯರ ಮೇಲೆ ನೀವು ಎಷ್ಟು ನಂಬಿಕೆ ಇಡ್ತೀರೋ, ರಾಯರನ್ನು ನೀವು ಎಷ್ಟು ಚಿಂತನೆ ಮಾಡ್ತಿರ್ತೀರೋ ಅಂತಹ ರಾಯರ ಅನುಗ್ರಹ ನಿಮ್ಮ ಮೇಲೆ ಬೀರುತ್ತೆ. ಅಂತಹ ಮಹಾನುಭಾವರು ಒಂದು ಸಾರಿ ಕೈ ಹಿಡಿದ್ರೆ ಸಾಕು, ಅದೆಂತಹ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದ್ರೂ ಸರಿ, ಅದೆಂತಹ ಪ್ರಪಾತದಲ್ಲಿ ಬಿದ್ದಿದ್ರೂ ಸರಿ, ನೀವು ಅದೆಂತಹ ನೋವು ದುಃಖದಲ್ಲಿದ್ದರೂ ಸರಿ, ರಾಯರು ಒಂದು ಸರಿ ನಿಮಗೆ ಅಭಯ ಹಸ್ತವನ್ನು ಕೊಟ್ಟರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಕಳೆದೋಗುತ್ತೆ ಸ್ನೇಹಿತರೆ. ಆದ್ದರಿಂದನೇ ಹೇಳ್ತಿದ್ದೀನಿ, ಇನ್ನೊಮ್ಮೆ ಹೇಳ್ತಿದ್ದೀನಿ, ತುಂಬಾ ವಿಶೇಷವಾದಂತಹ ಗುರು ಪುಷ್ಯಾಮೃತ ಯೋಗ ಬಂದಿದೆ. 21ನೇ ತಾರೀಕು ಗುರುವಾರದ ದಿವಸ ಎಲ್ಲರೂ ಕೂಡ ರಾಯರನ್ನು ನಿಮ್ಮ ಕೈಯಲ್ಲಿ ಆದಷ್ಟು ರಾಯರಿಗೆ ಸೇವೆಯನ್ನು ಮಾಡಿ. ನಿಮ್ಮ ಕಷ್ಟಗಳಿಂದ ನೀವು ಕಷ್ಟಗಳಿಗೆ ಎದುರ್ಕೊಳ್ಬೇಡಿ, ನಮ್ಮ ಜೊತೆ ರಾಯರಿದ್ದಾರೆ ಅಂತ ಹೇಳಿ ಕಷ್ಟಗಳಿಗೆ, ಆ ಕಷ್ಟ ನಿಮ್ಮ ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ. ಹಾಗೆ ಗುರು ಪುಷ್ಯಾಮೃತ ಯೋಗದ ದಿನ ನೀವು ಯಾವುದೇ ದೇವರಾಗಿರ್ಬೋದು ಅಥವಾ ಯಾವುದೇ ಗುರುಗಳನ್ನಾಗಿರ್ಬೋದು, ಈ ದಿನ ನೀವು ನಿಮ್ಮ ಕೈಯಲ್ಲಾದಷ್ಟು ಸೇವೆಗಳನ್ನು ಮಾಡೋದ್ರಿಂದ ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ರಾಯರ ಅನುಗ್ರಹ ಸಿಗುತ್ತೆ. ರಾಯರ ಒಂದು ವಿಶೇಷವಾದಂತಹ ಸೇವೆಗಳನ್ನು ನೀವು ರಾಯರ ಮಠದಲ್ಲಿ ಮಾಡಿಸೋದಕ್ಕೆ ತುಂಬಾ ಒಳ್ಳೆಯ ದಿನ ಈ ಗುರುಪುಷ್ಯಾಮೃತ ಯೋಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ರಿಗೂ ಕೂಡ ಈ ಗುರುಪುಷ್ಯಾಮೃತ ಯೋಗವನ್ನು ನನ್ನ ಕೈಯಲ್ಲಿ ಆದಷ್ಟು ಮಟ್ಟಿಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ಈ ದಿನ ರಾಯರನ್ನು ಸ್ಮರಿಸಿ ಅವರ ಮಂತ್ರಗಳನ್ನು, ಅವರ ಪೂಜೆಗಳನ್ನು ಆದಷ್ಟು ಸರಳವಾಗಿ ಭಕ್ತಿಯಿಂದ, ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಶುಭ ದಿನ, ಎಲ್ರಿಗೂ ಶುಭ ಆಗಲಿ, ರಾಯರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಸ್ನೇಹಿತರೆ. ಶುಭ ದಿನ.